ಹಾಯ್ ಮಕ್ಕಳೇ, ಸೊ ಇವತ್ತು ನಾನು ನವೋದಯ ಪರೀಕ್ಷೆಯ ಬಗ್ಗೆ ಮತ್ತು ನವೋದಯ ಪರೀಕ್ಷೆಯಲ್ಲಿ ಬರುವಂತಹ ಇಂಗ್ಲೀಷ್ ಪ್ರಶ್ನೆಗಳ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ತಾ ಕೊಡ್ತಾ ತಿಳಿಸ್ತಾ ಹೋಗ್ತೀನಿ. ಮತ್ತು ನೀವೇನು ಮಾಡಬೇಕು ಅಂತಂದರೆ, ಸೊ ಇಲ್ಲಿ ನಾನು ಹೇಳುವಂತಹ ಎಕ್ಸಸೈಸ್ ಕ್ವಶನ್ಸ್ಗಳನ್ನ, ಅಂದರೆ ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಂತಹ ಇಂಗ್ಲೀಷ್ ಕ್ವಶನ್ಸ್ಗಳನ್ನ ನಾನು ಇಲ್ಲಿ ತಗೊಂಡಿದ್ದೀನಿ, ಅದನ್ನು ಬಿಡಿಸ್ತಾ ಹೋಗ್ತಿದ್ದೀನಿ. ನೀವು ಕೂಡ ಏನು ಮಾಡಬೇಕು, ಅದನ್ನು ವಾಚ್ ಮಾಡಬೇಕು. ನೆಕ್ಸ್ಟ್ ಸಾಧ್ಯವಾದಷ್ಟು ಹಳೇ ಪೇಪರ್ಸ್ಗಳನ್ನ, ಹಳೇ ಕ್ವಶನ್ ಪೇಪರ್ಸ್ಗಳನ್ನ ನೀವು ಮನೇಲಿ ಕುತ್ಕೊಂಡು ಬಿಡಿಸ್ತಾ ಹೋಗಬೇಕು. ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಇಂಗ್ಲೀಷ್ ಭಾಷೆಯಲ್ಲಿ ಯಾವ್ಯಾವೆಲ್ಲ ಕಾನ್ಸೆಪ್ಟ್ಗಳು ತುಂಬ ಇಂಪಾರ್ಟೆಂಟು ಮತ್ತು ಯಾವ ಕಾನ್ಸೆಪ್ಟ್ಸಿಂದ ಅತಿ ಹೆಚ್ಚು ಕ್ವಶನ್ ಬರುತ್ತೆ ಮತ್ತು ಅದನ್ನು ಹೆಂಗೆ ಯಾವ ರೀತಿ ಸಾಲ್ವ್ ಮಾಡಬೇಕು ತುಂಬ ಈಸಿ ವೇಯಲ್ಲಿ ನಾನು ಇವತ್ತು ನಿಮಗೆ ಹೇಳ್ತಾ ಹೋಗ್ತೀನಿ. ಓಕೆನಾ? ಓಕೆ, ಸೊ ತಮಗೆಲ್ಲ ಸ್ವಾಗತ. ಓಕೆ, ಸೊ ನಾನು ಯಾವೊಂದು ಪೀರಿಯಡ್, ಯಾವೊಂದು ಇಯರ್ ಕ್ವಶನ್ ಪೇಪರ್ ತಗೊಂಡಿದ್ದೀನಿ ಅಂತಂದರೆ, ನಾನು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತರ ಕ್ವಶನ್ ಪೇಪರ್ನ ತಗೊಂಡಿದ್ದೀನಿ. ಎರಡು ಸಾವಿರದ ಇಪ್ಪತ್ತರ ಮಾಡೆಲ್ ಕ್ವಶನ್ ಪೇಪರ್ನ ತಗೊಂಡಿದ್ದೀನಿ. ಓಕೆ, ಸೊ ಇದನ್ನ ನಾವು ಬಿಡಿಸ್ತಾ ಹೋಗೋಣ ಈಗ. ನೆಕ್ಸ್ಟ್ ಇಲ್ಲಿ ನೋಡಿ, ನೀವು ನಿಮಗೆ ಕಾಣಿಸ್ತಿರ್ಬೋದು, ಇಲ್ಲಿ ನೀಟಾಗಿ ಕಾಣಿಸ್ತಿದೆ ಅನ್ಕೊಂತೀನಿ. ಈ ಇಂಗ್ಲೀಷ್ ಲ್ಯಾಂಗ್ವೇಜ್ ಒಂದು ಬ್ಲೂ ಪ್ರಿಂಟ್ ಇದೆ. ಇಂಗ್ಲೀಷ್ ಲ್ಯಾಂಗ್ವೇಜ್ ಭಾಷೆ ಮೇಲೆ ಹೆಂಗೆ ಕ್ವಶನ್ಸ್ಗಳು ಕೇಳ್ತಾನೆ, ಯಾವ ಟಾಪಿಕ್ ಮೇಲೆ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾನು ಐದು ವರ್ಷದ್ದು ಲಾಸ್ಟ್ ಫೈವ್ ಇಯರ್ಸ್ ಪೇಪರ್ನ ಅನಲೈಸ್ ಮಾಡಿ ಇಲ್ಲಿ ನಾನು ಕ್ವಶನ್ಸ್ಗಳು, ನಂಬರ್ ಆಫ್ ಕ್ವಶನ್ಸ್ಗಳು ಕೇಳಿರುವಂಥದ್ದು ಬರ್ದಿದ್ದೀನಿ. ಎರಡ್ ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಸಾರಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು. ಇಲ್ಲಿ ನೋಡಿ, ಅತಿ ಹೆಚ್ಚು ಕ್ವಶನ್ಸ್ ಬರೋದೇ ಈ ಪ್ಯಾಸೇಜ್ ಬೇಸ್ಡ್ ಕ್ವಶನ್ಸ್. ಅಂದ್ರೆ ಪ್ಯಾಸೇಜ್ ಮೇಲೆ ಒಂದು ಪ್ಯಾಸೇಜ್ ಕೊಟ್ಟು ಅದ್ರ ಮೇಲೆ ಏನ್ ಮಾಡ್ತಾನೆ, ಅತಿ ಹೆಚ್ಚು ಕ್ವಶನ್ಸ್ ಕೇಳ್ತಾನೆ. ಇದರ ಅರ್ಥ ಏನು, ನೀವು ಇದ್ರ ಮೇಲೆ ಅಂದ್ರೆ ಅತಿ ಹೆಚ್ಚು ಪ್ಯಾಸೇಜ್ಗಳನ್ನ ನೀವು ಬಿಡಿಸ್ಬೇಕು, ಅದನ್ನ ಓದಬೇಕು, ಎಕ್ಸಸೈಸ್ ಕ್ವಶನ್ಸ್ಗಳನ್ನ ಮಾಡಬೇಕು. ಹದಿಮೂರು ಕ್ವಶನ್ಸ್ಗಳು ಬಂದಿದ್ದಾವೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೊಂದು ಕ್ವಶನ್ಸು, ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲಿ ಹನ್ನೆರಡು ಕ್ವಶನ್ಸು. ಆನ್ ಅನ್ ಆವ್ರೇಜ್ ನಿಮಗೆ ಏನಿಲ್ಲ ಅಂದರೂ ಒಂದು ಹನ್ನೆರಡರಿಂದ ಹದಿಮೂರರಿಂದ ಹದಿನಾಲ್ಕು ಕ್ವಶನ್ಸ್ಗಳು ನಿಮಗೆ ಇಲ್ಲಿ ಪ್ಯಾಸೇಜ್ ಮೇಲೆ ಬರ್ತವೆ. ತುಂಬ ಈಸಿ ಏರಿಯಾ ಇದು, ನೀವು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಸೊ ಅದಾದಮೇಲೆ ಇಲ್ಲಿ ನೋಡಿ, ಇದನ್ನ ಆಂಟೋನಿಮ್ಸ್ ಮೇಲೆ ಆಂಟೋನಿಮ್ಸ್ ಮೇಲೆ ಏನು ಬರ್ತವೆ, ಆಂಟೋನಿಮ್ಸ್ ಮೇಲೂ ಕೂಡ ಏನು ಬರುತ್ತೆ, ಕ್ವಶನ್ಸ್ಗಳು ಬರುತ್ತೆ. ಇಲ್ಲಿ ನೋಡಿ, ಎರಡು ಕ್ವಶನ್ಸು ಆನ್ ಅನ್ ಆವ್ರೇಜ್ ಎರಡು ಕ್ವಶನ್ಸ್ ಕೇಳ್ತಾನೆ. ಆಂಟೋನಿಮ್ಸ್ ಮೇಲೂ ನೀವು ಒಂದಷ್ಟು ಆಂಟೋನಿಮ್ಸ್ಗಳನ್ನ ತಿಳ್ಕೋಬೇಕು, ಮತ್ತೆ ನೋಟ್ ಡೌನ್ ಮಾಡ್ಕೋಬೇಕು. ಅದಾದ್ಮೇಲೆ ಸಿನಾನಿಮ್ಸು ಅಂದ್ರೆ ಸಮಾನಾರ್ಥಕ ಪದ, ಸಿನಾನಿಮ್ಸ್ ಮೇಲೆ ಏನ್ ಮಾಡ್ತಾನೆ, ಅದ್ರ ಮೇಲೆ ಕ್ವಶನ್ಸ್ ಕೇಳ್ತಾನೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಐದು ಕ್ವಶನ್ ಕೇಳಿದ್ದಾನೆ, ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದು ಕ್ವಶನ್ ಕೇಳಿದ್ದಾನೆ. ಸೊ ಅದಾದ್ಮೇಲೆ ಪಾರ್ಟ್ಸ್ ಆಫ್ ಸ್ಪೀಚ್ ಇದೆಯಲ್ಲ, ಏನ್ eight different parts of speech ಬರುತ್ತಲ್ಲ, ಅದ್ರ ಮೇಲೂ ಕೂಡ ಏನ್ ಮಾಡಿದ್ದಾನೆ ಇತ್ತೀಚೆಗೆ, ಯಾವಾಗ ಕೆಲವು ವರ್ಷಗಳ ಹಿಂದೆ, ಅದು ಎರಡ್ ಸಾವಿರದ ಇಪ್ಪತ್ತ ಎರಡರಿಂದ ಮೂರರಿಂದ ಸ್ಟಾರ್ಟ್ ಮಾಡಿದ್ದಾನೆ.
ಓಕೆ ಸಾರಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಸ್ಟಾರ್ಟ್ ಮಾಡಿದ್ದಾನೆ. ಒಂದು ಕ್ವಶನ್ ಕೇಳಿದ್ದಾನೆ ಇಪ್ಪತ್ತೆರಡರಲ್ಲಿ, ಇಪ್ಪತ್ತ್ಮೂರರಲ್ಲಿ ಎರಡು ಕ್ವಶನ್ ಕೇಳಿದ್ದಾನೆ, ಮತ್ತೆ ಇಪ್ಪತ್ನಾಲ್ಕರಲ್ಲಿ ಎರಡು ಕ್ವಶನ್ ಕೇಳಿದ್ದಾನೆ. ಸೊ ಈ ಇದಿಷ್ಟು ಏರಿಯಾಸ್ಗಳನ್ನು ನೀವು ತುಂಬಾ ಇಂಪಾರ್ಟೆಂಟ್ ಆಗಿ ಕವರ್ ಮಾಡ್ಕೋಬೇಕು, ಆಯ್ತಾ? ಸೊ ಇಲ್ಲಿ ತುಂಬಾ ಹೈ ಪ್ರಿಯಾರಿಟಿ ಯಾರಿಗೆ ಯಾವ್ದಕ್ಕೆ ಕೊಡಬೇಕು, ಯಾವ ಸೆಗ್ಮೆಂಟ್ಗೆ? Eighty percent priority should be given to passage, passage based ಕ್ವಶನ್ಸ್ಗಳನ್ನ solve ಮಾಡಬೇಕು. ಓಕೆ, ಸೊ ಯಾರೆಲ್ಲ ನಮ್ಮ ಒಂದು ವಿಡಿಯೋನ ನೋಡ್ತಿದ್ದೀರಾ, ಸೊ ಯಾರೆಲ್ಲ ಯಾರೆಲ್ಲ ಪೇರೆಂಟ್ಸ್ಗಳು ತಮ್ಮ ಮಕ್ಕಳನ್ನ ನವೋದಯ ಸ್ಕೂಲ್ಗಳಿಗೆ ಕಳಿಸ್ಬೇಕು, ಎಕ್ಸಾಮ್ಸ್ಗಳನ್ನ ಕ್ಲಿಯರ್ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ, ಅವರಿಗೆಲ್ಲ ನಮ್ಮ ಒಂದು ಅಕಾಡೆಮಿಯಿಂದ ಸೊ ಈ ಒಂದು ಚಾನಲ್ ಮುಖಾಂತರ ಈ ಒಂದು ನಾವು ಒಂದು ಪರ್ಟಿಕ್ಯುಲರ್ ಒಂದು ವೆಬ್ಸ್ ಯೂಟ್ಯೂಬ್ ಆನ್ಲೈನ್ ಕ್ಲಾಸಸ್ಗಳನ್ನ ಮಾಡ್ತಿದ್ದೀವಿ. ಯಾರಿಗೆಲ್ಲ ಆಸಕ್ತಿ ಇದೆ ಅವರೆಲ್ಲ ನಮ್ಮ ಚಾನಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು. ಮತ್ತು ಕೋರ್ಸ್ಗಳನ್ನ ಈ ಸಿಕ್ಸ್ಟಿ ಡೇಸ್ ನಾವು ಕೋರ್ಸ್ ಮಾಡಿದ್ದೀವಿ. ಟಿ ಎನ್ ಇ ಅನ್ನೋ ಒಂದು ಫ್ಲಾಗ್ಶಿಪ್ ಅಡಿಯಲ್ಲಿ ನಾವು ತುಂಬ ರ್ಯಾಪಿಡ್ ಆಗಿ ಕ್ಲಾಸಸ್ಗಳನ್ನ ಮಾಡಿಕೊಡುವಂತಹ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಇದರಲ್ಲಿ ಈ ಕೂಪನ್ನು ಕೂಡ ಆಕ್ಟಿವೇಟ್ ಮಾಡಿದ್ದೀವಿ ನಾವು. ಐವತ್ತು ಪರ್ಸೆಂಟ್ ನಿಮ್ಗೆ ಏನು ಸಿಗ್ತದೆ, ಸೊ ಡಿಸ್ಕೌಂಟ್ ಸಿಗುತ್ತೆ, ಮತ್ತು ಕ್ವಾಲಿಟಿ ವಿಡಿಯೋ ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಕ್ಕಳನ್ನ ಸೊ ಈ ನವೋದಯ ಎಕ್ಸಾಮ್ಸ್ಗಳನ್ನ ಕ್ಲಿಯರ್ ಮಾಡಲಿಕ್ಕೆ ನಾವು ಸಹಾಯ ಮಾಡ್ತೀವಿ. ಅಷ್ಟೆಲ್ಲ ಇಲ್ಲಿ ಬಂದು ಟೀಚ್ ಮಾಡುವಂತಹ ಎಲ್ಲ ಫ್ಯಾಕಲ್ಟೀಸ್ಗಳು ತುಂಬ ವೆಲ್ ವರ್ಸ್ಡ್ ಆಗಿರ್ತಾರೆ, ತುಂಬ ಎಕ್ಸ್ಪೀರಿಯನ್ಸ್ಡ್ ಇರುವಂತಹ ಫ್ಯಾಕಲ್ಟೀಸ್ಗಳು. ನಿಮ್ಮ ಮಕ್ಕಳಿಗೆ ತುಂಬ ಅರ್ಥ ಏನೋ ತುಂಬ ಸರಳ ವೇಯಲ್ಲಿ ಅರ್ಥವಾಗುವಂತಹ ವಿಧಾನದಲ್ಲಿ ನಿಮಗೆ ಹೇಳ್ಕೊಡ್ತಾರೆ. ಸೊ ಈ ನಿಮಗೆಲ್ಲ ಜೆ ಜಿ ಎಮ್ ಅಕಾಡೆಮಿಗೆ ಸ್ವಾಗತ ಒನ್ಸ್ ಅಗೇನ್. ಓಕೆ, ಸೊ ನಾವು ಇವತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೇಳಿದಂತಹ ಒಂದು ಪ್ಯಾಸೇಜ್ನ ತಗೊಬಿಡೋಣ, ಆಯ್ತಾ? ಸೊ ನಾನು ಇವತ್ತು ಈ ವಿಡಿಯೋದಲ್ಲಿ ಎರಡು ಪ್ಯಾಸೇಜ್ ಸಾಲ್ವ್ ಮಾಡ್ತೀನಿ. ಅದ್ರ ಮೇಲೆ ಹೆಂಗೆ ಕ್ವಶನ್ ಕೇಳಿದ್ದಾನೆ, ನೀವು ಯಾವ ರೀತಿ ಓದ್ಕೋಬೇಕು, ಹೆಂಗೆ ಸಾಲ್ವ್ ಮಾಡಬೇಕು ಅನ್ನೋದು. ಇಲ್ಲಿ ನೋಡಿ, ಪ್ಯಾಸೇಜ್ ಕೇಳಿದ್ದಾನೆ. ಫಸ್ಟು ನೀವು ಮಾಡಬೇಕಾಗಿರೋದು ಕೆಲಸ ಏನು ಅಂದರೆ ಮಕ್ಕಳೇ, Word by word, line by line ಓದಬೇಕು, ಆಯ್ತಾ? ಸೊ ಇಲ್ಲೇನು ಕೇಳಿದ್ದಾನೆ, ಪ್ಯಾಸೇಜ್ ಓದ್ಬೇಕಾದ್ರೆ ನಾನು ಹೇಳ್ದಂಗೆ ವರ್ಡ್ ಬೈ ವರ್ಡ್ ಓದಬೇಕು, ಲೈನ್ ಬೈ ಲೈನ್ ಓದಬೇಕು. ಮತ್ತು ಪಂಕ್ಚುಯೇಷನ್ಸ್ಗಳನ್ನ ಎಲ್ಲೆಲ್ಲಿ ಕಾಮ ಕೊಟ್ಟಿದ್ದಾನೆ, ಎಲ್ಲೆಲ್ಲಿ ಫುಲ್ ಸ್ಟಾಪ್ ಕೊಟ್ಟಿದ್ದಾನೆ ಅನ್ನೋದು ಓದ್ಕೋಬೇಕು. ಸಾಧ್ಯವಾದಷ್ಟು ಫಸ್ಟ್ ಲೈನಿಂದನೇ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದಾನೆ. ಸೊ ಫಾರ್ ಎಕ್ಸಾಂಪಲ್, ಪ್ರತಿ ಒಂದು ಮೂವಿಗೂ ಒಂದು ಹೀರೋ ಇರ್ತಾರೆ, ಪ್ರತಿ ಒಂದು ಮೂವಿಗೂ ಒಂದು ಹೀರೋಯಿನ್ ಇರ್ತಾರೆ, ಪ್ರತಿ ಒಂದು ಮೂವಿಗೂ ಒಂದು ಥೀಮ್ ಇರುತ್ತೆ, ಆಯ್ತಾ? ಸೊ ಒಬ್ಬ ವಿಲನ್ ಇರ್ತಾನೆ. ಹಾಗೆ ಒಂದು ಪ್ಯಾಸೇಜ್ ಅಂತಂದ್ರೆ ಒಂದು ಮೂವಿ ತರ ಅನ್ನೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ಪ್ಯಾಸೇಜಲ್ಲಿ ಏನಿರುತ್ತೆ, ಒಂದು ಪರ್ಟಿಕ್ಯುಲರ್ ಟಾಪಿಕ್ ಇರುತ್ತೆ, ಒಂದು ವಿಷಯದ ಬಗ್ಗೆ ಮಾತಾಡ್ತಾನೆ ಅವನು. ಯಾ ಮತ್ತೆ ಯಾರಾದರೂ ನೌನ್ಗಳಿರ್ತಾರೆ, ಯಾರೋ ಒಂದು ವ್ಯಕ್ತಿ ಹೆಸರು ಬರುತ್ತೆ, ಊರ ಹೆಸರು ಬರುತ್ತೆ, ಆಯ್ತಾ, ಒಂದು ವಸ್ತು ಹೆಸರು ಬರುತ್ತೆ. ಅದನ್ನೆಲ್ಲ ನೀವೇನು ಮಾಡಬೇಕು, ಅದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು ಓದ್ಬೇಕಾರೆ. ಸೊ ಇಲ್ಲಿ ನೋಡಿ, ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಫಸ್ಟೇ ಕೊಟ್ಬಿಟ್ಟೇನೆ. ಯಾವಾಗಲೂ ಕೂಡ ಪ್ಯಾಸೇಜ್ನ ಫಸ್ಟ್ ಲೈನ್ ಇದೆಯಲ್ಲ, that is the best line. ನೀವು ಅದನ್ನ ತುಂಬ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡ್ಬೇಕು. ಯಾಕಂದ್ರೆ ನೀವು ಸ್ಟಾರ್ಟಿಂಗ್ ಪಾಯಿಂಟ್ನ ಸ್ಟಾರ್ಟ್ ಮಾಡ್ತೀರಾ, ಅಲ್ಲೇ ನಿಮಗೆ ಏನು ಸಿಕ್ಬಿಡುತ್ತೆ, ವಿಷಯದ ಒಂದು ಹಿಂಟ್ ಸಿಗುತ್ತೆ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಇಲ್ಲಿ ನೋಡಿ, ಫೈರ್ ಅಂತ ಕೇಳಿದ್ದಾನೆ ಅಂದ್ರೆ ಈ ವಿಷ್ ಈ ಒಂದು ಪರ್ಟಿಕ್ಯುಲರ್ ಪ್ಯಾಸೇಜ್ ಯಾವ್ದ್ರ ಬಗ್ಗೆ ಮಾತಾಡ್ತಿದೆ ಇಲ್ಲಿ ನಿಮಗೆ ಗೊತ್ಬಿಟ್ ಗೊತ್ತಾಯ್ತು, ಏಯ್ಟಿ ಪರ್ಸೆಂಟ್ ಗೊತ್ತಾಯ್ತು, ಓ ಬೆಂಕಿ, ಸೊ ಫೈರ್ ಬಗ್ಗೆ ಮಾತಾಡ್ತಾ ಹೋಗ್ತಿದೆ. ಆಮೇಲೆ ಅಷ್ಟೇ ಅಲ್ಲ, ನೀವು ಫಸ್ಟ್ ಲೈನ್ನ ನೀವು ಸ್ಟಾರ್ಟ್ ಮಾಡ್ತೀರಲ್ಲ, ಫಸ್ಟ್ ಲೈನ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಈ ಫಸ್ಟ್ ಲೈನು ಪ್ರೆಸೆಂಟ್ ಟೆನ್ಸಲ್ಲಿ ಇದೆಯೋ, ಪಾಸ್ಟ್ ಟೆನ್ಸಲ್ಲಿ ಇದೆಯೋ ಅಥವಾ ಫ್ಯೂಚರ್ ಟೆನ್ಸಲ್ಲಿ ಇದೆಯೋ ಅನ್ನೋದು ನೀವು ಗಮನ ಹರಿಸ್ಬೇಕು. ಯಾಕೆ ಅಂತಂದ್ರೆ ಇದು ಪ್ರೆಸೆಂಟ್ ಟೆನ್ಸಲ್ಲಿ ಇದ್ರೆ ಸೊ ಅದು ಏನ್ ಮಾಡ್ತದೆ ನಿಮಗೆ ಕ್ವಶನ್ಸ್ಗಳು ಏನ್ ಮಾಡುತ್ತೆ, ಗೆಸ್ ಗೆಸ್ ಓರಿಯೆಂಟೆಡ್ ಬರ್ತದೆ. ಅಂದ್ರೆ ನೀವು ಪ್ಯಾಸೇಜ್ನ ಓದಬೇಕಾಗಿರೋದು ಪ್ರೆಸೆಂಟ್ ಟೆನ್ಸಲ್ಲಿ, ಮತ್ತೆ ಕ್ವಶನ್ ಕೇಳುವಂಥದ್ದು ಕೂಡ ಫ್ಯೂಚರ್ ಬೇಸ್ಡ್ ಮೇಲೆ ಇರೋದ್ರಿಂದ ನೀವೇನ್ ಮಾಡ್ಬೇಕು, ಆನ್ಸರ್ ಹುಡುಕಕ್ಕೆ ಫ್ಯೂಚರ್ನ ಥಿಂಕ್ ಮಾಡಬೇಕು, ಗೆಸ್ ಮಾಡಬೇಕಾಗ್ತದೆ. ಇಲ್ಲಿ ನೋಡಿ, ಅಕಸ್ಮಾತ್ ಆ, ಈ ಫಸ್ಟ್ ಸೆಂಟೆನ್ಸ್ ಏನಾದರೂ ಪಾಸ್ಟ್ ಟೆನ್ಸಲ್ಲಿ ಇತ್ತು ಅಂತಂದ್ರೆ ನಿಮಗೆ ಏನಾಗುತ್ತೆ, ತುಂಬಾ ಈಸಿಯಾಗಿ ಆನ್ಸರ್ಸ್ಗಳು ಪ್ಯಾಸೇಜ್ ಈ ಲೈನ್ಸ್ಗಳಲ್ಲೇ ಇರ್ತವೆ. ಸೊ ಇಲ್ಲಿ ನೋಡೋಣ, fire is to blame for the loss of countless lives. ನೋಡಿ ಏನಂತ ಕೇಳಿದ್ದಾನೆ, ಬೆಂಕಿ ಅನ್ನೋದು ಅದು ಸಾವಿರಾರು ಓಕೆ ಜನರನ್ನ ಜೀವ ತೆಗೆಯುವಂತಹ ಒಂದು ವಸ್ತು ಆಗಿದೆ ಅದು ಆಕ್ಚುಲಿ. ಮತ್ತೆ ಅಷ್ಟೇ ಅಲ್ಲ, ಬಿಲಿಯನ್ಸ್ ಆಫ್ ರುಪೀಸ್, ಇವೆಲ್ಲ ಅರ್ಥ ಮಾಡ್ಕೋಬೇಡ. ಸಿಂಪಲ್ ವರ್ಡ್ಸ್ಗಳು ಎಷ್ಟು ಸಾಧ್ಯವಾಗುತ್ತಷ್ಟು ಸಿಂಪಲ್ ವರ್ಡ್ಸ್ಗಳನ್ನ ನೀವೇನ್ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಈಚ್ ಅಂಡ್ ಎವ್ರಿ ಇಯರ್ ಏನ್ ಹೇಳ್ತಿದ್ದಾನೆ, ಬೆಂಕಿ ಅನ್ನೋದು ಸಾವಿರಾರು ಜನರ ಲೈಫ್ನ ಒಂದ್ಸತಿ ಅದೇನಾದ್ರು ಬೆಂಕಿ ಯಾವ್ದಾದ್ರು ಊರಲ್ಲಿ ಹಚ್ ಹಚ್ಕೊಂತು ಅಂತಂದ್ರೆ, ಕಾಡ್ಗಿಚ್ಚು ಏನಾದ್ರು ಆಯ್ತು ಅಂತಂದ್ರೆ ಅರಣ್ಯ ಸರ್ವನಾಶ ಆಗುತ್ತೆ, ಅಲ್ಲಿರುವಂತಹ ವ್ಯಕ್ತಿಗಳು ಕೂಡ ಸಾಯ್ತಾರೆ. ಅಷ್ಟೇ ಅಲ್ಲ, ಪ್ರಾಣಿ ಪ ಪ್ರಾಣಿ ಸೊ ಮತ್ತು ಅದಷ್ಟು ಜಲಚರ ಜೀವಿಗಳೆಲ್ಲ ಸಾಯ್ತವೆ. ಸೊ ಅಷ್ಟೇ ಅಲ್ಲ, ನಮಗೇನು ಕೋಟಿಗಟ್ಟಲೆ ದುಡ್ಡು, ಬಿಲಿಯನ್ಸ್ ಆಫ್ ಗಟ್ಟಲೆ ದುಡ್ಡು ಏನಾಗುತ್ತೆ, ವೇಸ್ಟ್ ಆಗುತ್ತೆ. ಆಯ್ತು. ಸೊ ಇದು ಬೆಂಕಿ ಬಗ್ಗೆ ಮಾತಾಡ್ತಿದ್ದಾರೆ ಅಂದ್ರೆ ನಮಗೆ ಹೆಂಗ್ ಗೊತ್ತಾಯ್ತು, ಫಸ್ಟ್ ಲೈನ್ನ ತುಂಬಾ ಇಂಪಾರ್ಟೆಂಟ್ ಆಗಿ ಕೇರ್ಫುಲ್ ಆಗಿ ಓದೋದ್ರಿಂದ ಗೊತ್ತಾಯ್ತು. ನೆಕ್ಸ್ಟ್ ಫೈರ್ ಫೈಟರ್ಸ್ ಅಂತ ಕೊಟ್ಟನಿಲ್ಲಿ, ಅದು ಇಂಪಾರ್ಟೆಂಟ್. ಅಂದ್ರೆ ನೀವು ಪ್ಯಾಸೇಜ್ ಓದ್ಬೇಕಾದ್ರೆ ಏನ್ ಮಾಡ್ಬೇಕು, ಪ್ಯಾಸೇಜ್ ಅಲ್ಲಿ ಕಂಡುಬರುವಂತಹ ಎಲ್ಲಾ ನೌನ್, ನೌನ್ ಅಂದ್ರೆ ಏನು, ವ್ಯಕ್ತಿಯ ಹೆಸರು ಅಥವಾ ವಸ್ತುವಿನ ಹೆಸರು ಅಥವಾ ಒಂದು ಪ್ಲೇಸಿನ ಹೆಸರು ಏನಿದೆ ಅಂತ ಹೆಸರುಗಳನ್ನ ಗಮನ ಇಟ್ಟು ಓದ್ಕೋಬೇಕು. Fire fighters help protect people and their property. People ಮತ್ತೆ ಪ್ರಾಪರ್ಟಿ ಅದನ್ನ ಸೊ ಯಾವ್ದ್ರಿಂದ ಡ್ಯಾಮೇಜ್ ಆಗುತ್ತೆ, ಯಾವಾಗ ಬೆಂಕಿ ಅವಘಡ ಆಗುತ್ತೆ ಅಥವಾ ಒಂದು ಡಿಸಾಸ್ಟರ್ ಆಗುತ್ತೆ ಬೆಂಕಿಯಿಂದ, ಯಾರ್ಯಾರಿಗೆ ತೊಂದರೆ ಆಗುತ್ತೆ, ಪೀಪಲ್ಗೆ ಪೀಪಲ್ಗೆ ಜನರಿಗೆ ತುಂಬಾ ತೊಂದರೆ ಆಗುತ್ತೆ, ಮತ್ತೆ ಅವ್ರ ಪ್ರಾಪರ್ಟಿಗಳಿಗೆ ತೊಂದರೆ ಆಗುತ್ತೆ, ಅಲ್ಲಿರುವಂಥ ಜಾಗ ಕಂಪ್ಲೀಟ್ ಸರ್ವನಾಶ ಆಗುತ್ತೆ. ಸೊ ಆ ಕಾರಣಕ್ಕೆ ಈ ಇಷ್ಟು ಏನಾದರೂ ಬಂಗ್ ಬೆಂಕಿ ಅವಘಡ ಸಂಭವಿಸಿದ್ರೆ ನಮ್ಮನ್ನ ಹೆಲ್ಪ್ ಮಾಡೋರು ಯಾರಂತೆ, ಫೈರ್ ಫೈಟರ್ಸ್. ಫೈರ್ ಫೈಟರ್ಸ್ ಬೆಂಕಿ ಜೊತೆ ಯುದ್ಧ ಮಾಡುವಂಥವ್ರು, ಗೊತ್ತಾಯ್ತಾ? ಸೊ ಕೆಲವು ನೌನ್ಸ್ಗಳನ್ನ ಎಲ್ಲೆಲ್ಲಿ ನೌನ್ಸ್ ಯೂಸ್ ಮಾಡಿದ್ದಾರೆ ಅದ್ರದ್ದು ಮೀನಿಂಗ್ ಎಲ್ಲ ನೀವೇನ್ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. Next, they put their lives on the line every time they respond to a call. ಯಾವಾಗ ಎಲ್ಲಿ ಬೆಂಕಿ ಅವಘಡ ಆಗುತ್ತೋ ಅಲ್ಲಿಂದ ಫೋನ್ ಬಂದ್ರೆ ಇಮಿಡಿಯೇಟ್ಲಿ ಏನ್ ಮಾಡ್ತಾರಂತೆ, ದೇ ಅಂದ್ರೆ ಯಾರು, this pronoun refers to whom, fire fighters. So ಅದನ್ನ ನೀವು ನೋಡಿ, ಒಂದು ಲೈನಿಂದ ಮತ್ತೊಂದು ಲೈನಿಗೆ ಲಿಂಕ್ ಇರುತ್ತೆ. ಸೊ ಒಂದು ಪದದಿಂದ ಮತ್ತೊಂದು ಪದಕ್ಕೆ ಏನೇ ಆಗಿರುತ್ತೆ, ಲಿಂಕ್ ಇರುತ್ತೆ. ಅದನ್ನೆಲ್ಲ ನೀವು ಗಮನ ಹರಿಸ್ಬೇಕು. ಅವ್ರು ಏನ್ ಮಾಡ್ತಾರಂತೆ, ಯಾವಾಗ ಇಮಿಡಿಯೇಟ್ಲಿ ಕಾಲ್ ಬರುತ್ತೆ ಅಲ್ಲಿಗೆ ಅವರು ಹೋಗ್ತಾರೆ ಬೇಗ.
ವೈಲ್ ಆನ್ ಡ್ಯೂಟಿ ಅಷ್ಟೇ ಅಲ್ಲ, ಅವ್ರು ಯಾವ ಅವ್ರದ್ದು ಲೈಫ್ ಯಾವ ಥರ ಇರುತ್ತಂತೆ, online. Okay, they put their lives on the line. So ಅವ್ರದ್ದು ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ವಿಜಿಲೆಂಟ್ ಇರ್ತಾರೆ, ಅಂದರೆ ತುಂಬ ಜಾಗರೂಕರಾಗಿರ್ತಾರೆ. ಮತ್ತೆ ಅವರು ತುಂಬ ರಿಸ್ಕ್ ರಿಸ್ಕ್ ಅನ್ನೋ ಜಾಬ್ನ ಮಾಡಿ ತುಂಬ ರಿಸ್ಕ್ ಇರುವಂಥ ಜಾಬ್ನ ಮಾಡ್ತಾರೆ. ವೈಲ್ ಆನ್ ಡ್ಯೂಟಿ ಅವರು while on duty fire fighters must be ready to respond in a matter of minutes. ತುಂಬ ಇಂಪಾರ್ಟೆಂಟ್ ಇದು. ಏನಂತೆ, ಒಂದ್ಸತಿ ಅವ್ರಿಗೆ ಇಮಿಡಿಯೇಟಾಗಿ ಕಾಲ್ ಬಂತು ಅಂದರೆ ಅವ್ರು ಎಷ್ಟು ಫಾಸ್ಟಾಗಿ ರೆಸ್ಪಾಂಡ್ ಮಾಡ್ತಾರೆ ಅಂದರೆ, ನಿಮಗೆ ಗೊತ್ತಿದೆ ಫೈರ್ ಎಕ್ಸ್ಟಿಂಗ್ವಿಷರ್ ಡಿಪಾರ್ಟ್ಮೆಂಟಿಂದ ಎಲ್ಲ ಪರ್ಸನೆಲ್ಗಳು ಒಂದು ಅವ್ರದ್ದು ಏನೋ ವಾಟರ್ ಟ್ಯಾಂಕ್ನ ಫಿಲ್ ಆಗಿರುವಂತಹ ಗಾಡಿನ ತಗೊಂಡು ಸೈರನ್ ಆನ್ ಮಾಡ್ಕೊಂಡು ಏನು ಮಾಡ್ತಾರೆ, ಓಡ್ತಾರೆ. Okay, without stopping. So siren ಆಗಿರುತ್ತೆ, ಹೋಗ್ ಓಡ್ತಿರ್ತಾರೆ. ಯಾಕಂತೆ ವಿತಿನ್ ಮಿನಿಟ್ಸ್ ಅಂದರೆ ಪ್ರತಿ ಮಿನಿಟ್ಸು ಕೂಡ ತುಂಬ ಇಂಪಾರ್ಟೆಂಟ್. ಯಾಕೆ ಒಂದು ಮಿನಿಟ್ಸು ಎಕ್ಸ್ಟ್ರಾ ಆದರೆ ಅಂದರೆ ತುಂಬ ಎಷ್ಟು ಅವ್ರು ಡಿಲೇ ಮಾಡ್ತಾರೋ ಅಷ್ಟು ಜನ ಸಾಯ್ತಾರೆ, ಅಷ್ಟು ಸರ್ವನಾಶ ಆಗುತ್ತೆ, ಅಷ್ಟು ಪ್ರಾಪರ್ಟಿಗಳು ವೇಸ್ಟ್ ಆಗುತ್ತೆ, ಅಂದರೆ ಕಾರ್ಡ್ ವೇಸ್ಟ್ ಆಗುತ್ತೆ, ಎಲ್ಲ ವೇಸ್ಟ್ ಆಗುತ್ತೆ. ಅಂದರೆ ಪ್ರತಿ minute, every minute is very important for them. So ಅದನ್ನು ಅವರು ಮಾಡ್ತಾರಂತೆ. To to just about any disaster, ಯಾವುದಾದ್ರೂ ಡಿಸಾಸ್ಟರ್ ಏನಾದರೂ ಅಕರ್ ಆಯಿತು ಅಂದರೆ ಆ ಥರ ಬೆಂಕಿಯಿಂದ ಇಮ್ಮಿಡಿಯೇಟ್ಲಿ ಅವರು ಹೋಗ್ತಾರಂತೆ. Next, so at every fire scene ನೋಡಿ ಅದು ಯಾವ ಜಾಗದಲ್ಲಿ ಆಗುತ್ತೆ, at every fire scene. So ಇದು ಕೂಡ ತುಂಬ ಇಂಪಾರ್ಟೆಂಟ್. ನಾನು ಹೇಳಿದ್ದೀನಿ ನಿಮಗೆ, ಎಲ್ಲೆಲ್ಲಿ ನಾಮಪದಗಳು ಬರುತ್ತೆ, ನೌನ್ಸ್ ಬರುತ್ತೆ, ಪ್ರನೌನ್ಸ್ ಬರುತ್ತೆ, ಅಲ್ಲಿ ಗಮನ ಇಟ್ಟು ಓದಬೇಕು. ಒಂದು ಲೈನಿಂದ ಮತ್ತೊಂದು ಲೈನಿಗೆ ಕನೆಕ್ಷನ್ ಇರುತ್ತೆ, ಒಂದು ವರ್ಡಿಂದ ಮತ್ತೊಂದು ಲೈನ್ ವರ್ಡ್ಗೆ ತುಂಬ ಮೀನಿಂಗ್ನ ಕ್ರಿಯೇಟ್ ಮಾಡುವಂತಹ ರಿಲೇಷನ್ಶಿಪ್ ಇರುತ್ತೆ. ಅದನ್ನ ನೀವು ತುಂಬ ಗಮನವಾಗಿ ಓದ್ಕೋಬೇಕು. ಒಂದು ಎರಡು ಮೂರು ಸತಿ ಓದಿ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಆನ್ಸರಿಗೆ ಬನ್ನಿ. ಓಕೆ, ಆ ಸುಪೀರಿಯರ್ ಆಫೀಸರ್ ಅಂತೆ. So superior officer takes command and direct the jobs of all the people at the scene. ಆ ಸೀನಲ್ಲಿ ಯಾರು ಇರ್ತಾರಂತೆ, ಒಂದು ಯಾವ ಒಂದು ಪ್ಲೇಸಲ್ಲಿ ಆ ಅಗ್ನಿ ಸಿ ಅಗ್ನಿ ಅವಘಡ ಸಂಭವಿಸುತ್ತೋ ಅಲ್ಲಿ ಆ ಫೈರ್ ಎಕ್ಸ್ಟಿಂಗ್ವಿಷರ್ ಡಿಪಾರ್ಟ್ಮೆಂಟ್ ಇಂದ ಯಾರು ಇರ್ತಾರೆ, ಹೈಯರ್ ಆಫೀಸರ್ ಇರ್ತಾರೆ. ಅವರೇ ಖುದ್ದಾಗಿ ಕಮಾಂಡ್ ಮಾಡ್ತಾರೆ. And with in fraction of ಸೆಕೆಂಡ್ಸ್ಗಳಲ್ಲಿ, fraction of ಮಿನಿಟ್ಸ್ಗಳಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆಕ್ಷನ್ಸ್ಗಳನ್ನ ತಗೊಂತಾರೆ. ನೆಕ್ಸ್ಟ್, ಸಮ್ ಫೈರ್ಮೆನ್. ನೋಡಿ ಇಲ್ಲಿ ನೋಡಿ, ಪ್ಲೂರಲ್ ವರ್ಡ್ ಇದು ಫೈರ್ ಮ್ಯಾನ್. ಸೊ ಇವೆಲ್ಲ ನೀವು ಅಬ್ಸರ್ವ್ ಮಾಡಬೇಕು. ಸೊ ಸಿಂಗ್ಯುಲರ್ ಯಾವುದು, ಪ್ಲೂರಲ್ ಯಾವುದು ಅನ್ನೋದು ಅಬ್ಸರ್ವ್ ಮಾಡಬೇಕು. ಫೈರ್ ಮ್ಯಾನ್ ಆಯ್ತಾ, ಫೈರ್ ಮ್ಯಾನ್ ಅನ್ನೋದು ಒಬ್ಬ ಸಿಂಗಲ್, ಯಾರು ಬೆಂಕಿ ಜೊತೆ ಅದನ್ನ ಅದನ್ನ ಆರಿಸ್ಲಿಕ್ಕೆ ಯಾರು ಫೈಟ್ ಮಾಡ್ತಾನಲ್ಲ ಆ ಒಬ್ಬ ವೆಲ್ ಟ್ರೈನ್ಡ್ ಆಫೀಸರ್. ಸೊ ಇಲ್ಲೇನ್ ಮಾಡಿದ್ರೆ ಫೈರ್ ಮೆನ್ ಅಂದ್ರೆ ತುಂಬಾ ಜನ. Fire men connect the hose lines, very important, hose lines to hydrants. Hydrants ಅಂದ್ರೆ ಏನು, ಅವ್ರು ತಗೊಂಡೋಗಿರುವಂತಹ ಗಾಡಿ ಇರ್ತದಲ್ಲ, ವೆಹಿಕಲ್ಲು, ಆ ವಾಟರ್ ಟ್ಯಾಂಕ್ನ ತುಂಬಿರ್ತಾರಲ್ಲ, ಆ ಆ ಒಂದು ವಾಟರ್ ಟ್ಯಾಂಕ್ನ ಮುಚ್ಚಳಿಕೆ ಇರ್ತದಲ್ಲ, ಸ್ಟಾರ್ಟಿಂಗ್ ಪಾಯಿಂಟ್, ಅದನ್ನ ಹೈಡ್ರೆಂಟ್ ಅಂತ ಕರೀತಾರೆ. ಹೋಸ್ ಲೈನ್ಸ್ ಅಂದ್ರೆ ಏನು, ಇವು ತುಂಬಾ ಒಂದು ಆ್ಯಕ್ಚುಲಿ ಪೈಪ್ ಇವು ಏನ ಏನಾಗಿರುತ್ತೆ, ಅವ್ರು ಬಳಸುವಂತಹ ಫೈಬರ್ ಪೈಪ್ ಆಗಿರುತ್ತೆ. ಅದನ್ನು ಇಮಿಡಿಯೇಟ್ಲಿ ಅವ್ರು ಕನೆಕ್ಟ್ ಮಾಡಿ ಏನು ಮಾಡ್ತಾರೆ, ಸೊ ಆ್ಯಕ್ಚುಲಿ ಇದನ್ನ ತಗೊಂಡೋಗಿ ಹೋಸ್ ಲೈನ್ಸ್ನ ತಗೊಂಡೋಗಿ ಆ ಯಾವುದು ಸೋರ್ಸ್ ಇದೆಯಲ್ಲ, ಬೆಂಕಿ ಎಲ್ಲೆಲ್ಲಿ ಕಾಣಿಸುತ್ತಲ್ಲ ಅಲ್ಲೆಲ್ಲ ಏನು ಮಾಡ್ತಾರೆ, ನೀರು ಹಾಕ್ತಾರೆ. ಅದರ್ಸ್ ನೋಡಿ, ಇದು ತುಂಬ ಇಂಪಾರ್ಟೆಂಟು, ಅದರ್ಸ್. ಸೊ ಇದನ್ನ ಸಮ್ ಫೈರ್ಮೆನ್ಗಳು ಆ ಥರ ಮಾಡಿದ್ರೆ ಟ್ಯಾಂಕ್ ಹತ್ರ ಹೋಗಿ ಅದನ್ನ ಪೈಪ್ನ ಫಿಟ್ ಮಾಡಿ ಅಟ್ಯಾಚ್ ಮಾಡಿ ಅವ್ರು ಸೇಫ್ ಆಗಿದ್ದು ಎಲ್ಲೆಲ್ಲಿ ಬೆಂಕಿ ಕಾಣುತ್ತೆ ಅಲ್ಲೆಲ್ಲ ಏನು ಮಾಡ್ತಾರಂತೆ, ಅದನ್ನ ಆರಿಸ್ಲಿಕ್ಕೆ ಟ್ರೈ ಮಾಡಿದ್ರೆ ಇನ್ನೂ ಕೆಲವ್ರು ಏನು ಮಾಡ್ತಾರೆ, others manually operate the pumps to send water to the hoses. So ಆ ನೀರು ತುಂಬ ಪ್ರೆಷರಾಗಿ ಬರಲಿಕ್ಕೆ ಮತ್ತೊ ಮತ್ತೊಂದಷ್ಟು ಜನ ಏನು ಮಾಡ್ತಾರೆ, ಫೈರ್ಮೆನ್ಗಳು ಅವ್ರೋಗಿ ವಾಟರ್ ಟ್ಯಾಂಕ್ ಹತ್ರ ತುಂಬ ಮ್ಯಾನ್ಯುಯಲ್ ಮ್ಯಾನ್ಯುಯಲ್ ಅಂದರೆ ಕೈಗಳಿಂದ ಸ್ವತಃ ತಾವೇ ಕೆಲಸ ಮಾಡೋದು, ಯಾವುದೇ ಮಿಷಿನ್ಸ್ಗಳನ್ನ ಬಳಸ್ದಂಗೆ ಮಾಡ್ತಾರಂತೆ. ಆಮೇಲೆ teams of the fire fighters also operate ladders. ಏನು ಮಾಡ್ತಾರಂತೆ ಅವರು, ಏಣಿ ಏಣಿ ಯೂಸ್ ಮಾಡ್ತಾರಂತೆ. ಈ ಫ ಟೀಮ್ಸ್ಗಳು ಅಲ್ಲಲ್ಲೇ ಅಲ್ಲಲ್ಲೇ ಅವ್ರ ಟೀಮ್ ಆಗಿರ್ತಾರೆ, ಒಂದೆರಡು ಮೂರು ಜನ ಸ್ಪ್ಲಿಟ್ ಆಗಿ ಏನು ಮಾಡ್ತಾರೆ, ಲ್ಯಾಡರ್ಸ್ ಲ್ಯಾಡರ್ಸ್ಗಳನ್ನ ಬಳಸಿ ಏಣಿಗಳನ್ನ, ಲ್ಯಾಡರ್ಸ್ ಅಂದರೆ ಗೊತ್ತಿರಬೇಕು. ಸೊ ಯಾವ್ಯಾವ ಕಂಟೆಕ್ಸ್ಟಲ್ಲಿ ಯಾವ್ಯಾವ ಪ್ಯಾಸೇಜಲ್ಲಿ ಯಾವ್ಯಾವ ವಸ್ತುಗಳ ಬಗ್ಗೆ ಡಿಸ್ಕ್ರಿಪ್ಷನ್ ಮಾಡಿದ್ದಾನೆ, ವಿಶ್ಲೇಷಣೆ ಮಾಡಿದ್ದಾನೆ, ಯಾವ್ಯಾವ ಥರದ್ದು ನೌನ್ಗಳ ಬಗ್ಗೆ ಮಾತಾಡ್ತಿದ್ದಾನೆ, ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದಾನೆ, ಏನೆಲ್ಲ ಥಿಂಗ್ಸ್ಗಳನ್ನ ಬಳಸಿದ್ದಾನೆ, ಅವನ್ನೆಲ್ಲ ನೀವು ತಲೆಯಲ್ಲಿ ಇಟ್ಕೋಬೇಕು. ಯಾಕಂದರೆ ಅದ್ರ ಮೇಲೆ ಕ್ವಶನ್ಸ್ ಕೇಳ್ತಾನೆ. Ladders use to reach distances high in the air. ನೋಡಿ, ಸೊ ಬೆಂಕಿ ತುಂಬ ಎತ್ತರಕ್ಕೆ ಏನು ಜ್ವಲಿಸ್ತಿದ್ರು ಕೂಡ ಅವ್ರು ಏನು ಮಾಡ್ತಾರೆ, ಲ್ಯಾಡರ್ ಗೀಡರ್ ಎಲ್ಲ ಹಾಕ್ಕೊಂಡು ಸೊ ಅವ್ರದ್ದು ಏನು ಹೋಸಸ್ ಹೋಸ್ ಲೈನಿಂದ ಏನು ಮಾಡ್ತಾರೆ, ಎಲ್ಲ ಆರಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಈ ಥರ ನೀವು ಲೈನ್ ಬೈ ಲೈನ್ ಏನು ಮಾಡಬೇಕು, ಪ್ಯಾಸೇಜ್ನ ಚೆನ್ನಾಗಿ ಓದ್ಕೋಬೇಕು. ಸೊ ಪ್ಯಾಸೇಜ್ ಓದಾದ್ಮೇಲೆ ಏನು ಮಾಡಬೇಕು, ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಯಾಕೆ ಅರವತ್ತೊಂದನೇ ಕ್ವಶನ್ ಬಂದಿದೆ ಅಂತ ನಿಮಗೆ ಡೌಟ್ ಆಗಿರ್ಬೋದು. ಸೊ ನಾನು ಎರಡ್ ಸಾವಿರದ ಇಪ್ಪತ್ತರ ಕ್ವಶನ್ ತಗೊಂಡಿದ್ದೀನಿ, ಕ್ವಶನ್ ಪೇಪರ್ನ ತಗೊಂಡಿದ್ದೀನಿ. ಸೊ ನಿಮಗೆಲ್ಲ ಗೊತ್ತಿದೆ, ಈ ನವೋದಯ ಪೇಪರಲ್ಲಿ ಬರೀ ಇಂಗ್ಲೀಷ್ ಮಾತ್ರ ಇಲ್ಲ, ರೀಸನಿಂಗ್ ಸಿ ಅರ್ಥಮೆಟಿಕ್ ಇದೆ ಮತ್ತೆ ಮ್ಯಾಥ್ಸ್ ಇದೆ, ಓಕೆ, ರೀಸನಿಂಗ್ ಇದೆ. ಸೊ ಒಂದರಿಂದ ನಲ್ವತ್ತು ಕ್ವಶನ್ ಏನಾಗಿರುತ್ತೆ, ಒಂದರಿಂದ ನಲ್ವತ್ತು ಕ್ವಶನ್ಸು ಏನಾಗಿರುತ್ತೆ, ಮ್ಯಾಥ್ಸ್ ಆಗಿರುತ್ತೆ. ಮತ್ತೆ ಇಪ್ಪತ್ತು ಕ್ವಶನ್ ಏನಾಗಿರುತ್ತೆ, ಅರ್ಥಮೆಟಿಕ್ ಆಗಿರುತ್ತೆ, ಅರ್ಥಮೆಟಿಕ್ ಆಗಿರುತ್ತೆ. ಸೊ ಅರವತ್ತಾದ್ಮೇಲೆ ಅರವತ್ತೊಂದನೇ ಕ್ವಶನ್ ಇಂದ ಏನ್ ಸ್ಟಾರ್ಟ್ ಆಗುತ್ತೆ, ಇಂಗ್ಲೀಷ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಲ್ವತ್ತು ಕ್ವಶನ್ಸ್ಗಳು ಮ್ಯಾಥ್ಸ್ ಇರುತ್ತೆ, ಸೊ ಐವತ್ತು ಮಾರ್ಕ್ಸ್ಗೆ ಇಪ್ಪತ್ತು ಕ್ವಶನ್ಸು ಅರ್ಥಮೆಟಿಕ್ ಇರುತ್ತೆ ಇಪ್ಪತ್ತೈದು ಮಾರ್ಕ್ಸ್ಗೆ, ಮತ್ತೆ ಆ ಮತ್ತೆ ಇಪ್ಪತ್ತು ಕ್ವಶನ್ಸ್ಗಳು, ಅರವತ್ತರಿಂದ ಎಂಬತ್ತು ಕ್ವಶನ್ಸ್ಗಳು, ಅಂದ್ರೆ ಅರವತ್ತರಿಂದ ಎಂಬತ್ತತ್ರ ಇಪ್ಪತ್ತು ಕ್ವಶನ್ಸ್ ಆಯ್ತು. ಈ ಇಪ್ಪತ್ತು ಕ್ವಶನ್ಸ್ಗಳು ಏನಾಗಿರುತ್ತೆ, ಸೊ ಇಂಗ್ಲೀಷ್ ಆಗಿರುತ್ತೆ. ಈ ತರ ಅರ್ಥ ಆಯ್ತಾ? ಸೊ ಆ ಕಾರಣಕ್ಕೆ ಇಲ್ಲಿ ಏನ್ ಬಂದಿದೆ, ಕನ್ಫ್ಯೂಸ್ ಆಗಬೇಡಿ, ಇಲ್ಲಿ ಅರವತ್ತು ಒಂದನೇ ಕ್ವಶನ್ ಇಂದ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಓಕೆ, ಸೊ ಸ್ಟ್ರೈಟ್ ಅವೇ ಕ್ವಶನಿಗೆ ಹೋಗ್ಬಿಡೋಣ.
ಏನ್ ಕೇಳಿದ ಕ್ವಶನ್ನು ನೋಡೋಣ. Which is not true about the fight fight ಏನೋ ಫೈರ್ ಫೈಟರ್ಸ್. ನಾನು ನಿಮಗೆ ಹೇಳಿದ್ದೆ. ಸೊ ನಾನು ನಿಮಗೆ ಏನು ಹೇಳಿದ್ದೆ ಹೇಳಿ, ಯಾವಾಗ ಒಂದು ಪ್ಯಾಸೇಜಲ್ಲಿ ವ್ಯಕ್ತಿಗಳ ಹೆಸರು ಬರುತ್ತೋ, ವಸ್ತುಗಳ ಹೆಸರು ಬರುತ್ತೋ, ಸ್ಥಳಗಳ ಹೆಸರು ಬರುತ್ತೋ ಬರುತ್ತೋ ಅಂತ ಅವು ಆ ಜಾಗದಲ್ಲಿ ಆ ಒಂದು ಮೀನಿಂಗ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅದ್ರ ಮೇಲೆ ಕ್ವಶನ್ಸ್ ಕೇಳ್ತಾನೆ ಪ್ಯಾಸೇಜ್ ಮೇಲೆ. So which is not true about, ಇಲ್ಲಿ ನೋಡಿ ಫೈರ್ ಫೈಟರ್ಸ್ ಮೇಲೆ ಕೇಳಿದಾನೆ. ಅವ್ರೇನ್ ಬಂದು ರೆಸ್ಕ್ಯೂ ಮಾಡ್ತಾರಲ್ಲ, ಅದನ್ನೆಲ್ಲ ಆಪರೇಷನ್ ಮಾಡಿ ಅದೆಲ್ಲ ನೀರ್ ಹಾಕಿ ಬೆಂಕಿನ ಆರಿಸ್ಲಿಕ್ಕೆ ಹೋಗ್ತಾರಲ್ಲ, ಅವ್ರ ಬಗ್ಗೆ ಕೇಳಿದ್ದಾನೆ. ಏನು first they are brave. So question ಓದಬೇಕು, ಕ್ವಶನ್ ಯಾವ್ದ್ರ ಮೇಲೆ ಕೇಳಿದಾನೆ ಅನ್ನೋದು ಗೊತ್ತಿರಬೇಕು. ಅದಾದ್ಮೇಲೆ ಆಪ್ಷನ್ಸ್ ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗಿ ಗಮನ ಹರಿಸ್ಬೇಕು. ಫಸ್ಟ್ ಆಪ್ಷನ್ ಏನ್ ಕೇಳಿದಾನೆ ಅವನು? They are brave. So ಏನ್ ಬ್ರೇವ್ ಅಂದ್ರೆ ಅವ್ರು ತುಂಬಾ ಧೈರ್ಯಶಾಲಿಗಳು. ಹೌದು, ಬೆಂಕಿ ಜೊತೆ ಗುದ್ದಾಟ ಆಡ್ಬೇಕಂದ್ರೆ ಅದನ್ನ ಆರಿಸ್ಬೇಕಂದ್ರೆ ನಮಗೆ ಏನಾದ್ರು ಚೂರು ನಾವು ಹತ್ರ ಹೋದ್ರೆ ನಮಗೆ ಹೀಟ್ ಸೆನ್ಸೇಷನ್ ಆಗುತ್ತೆ. ಸೊ ಅವ್ರು ಬ್ರೇವ್ ಅಂತೆ. ಸೊ ಇದು ಸರಿ. ಅವ್ನು ಕೇಳಿರೋದೇನು ಕ್ವಶನ್ ಅಲ್ಲಿ ಯಾವುದು ತಪ್ಪಾಗಿದೆ, ಇವಿ ನಾ ಕೊಟ್ಟಿರೋ ನಾಲ್ಕು ಆಪ್ಷನ್ ಅಲ್ಲಿ ಯಾವುದು ತಪ್ಪು, ಅವಸರ ಮಾಡಬಾರ್ದು. ಸೊ ಆನ್ಸರ್ಸ್ಗಳನ್ನ ಸೊ ನೀವು ಸೆಲೆಕ್ಟ್ ಮಾಡ್ಬೇಕಾದ್ರೆ ಓದ್ಬೇಕಾದ್ರೆ ತುಂಬಾ ಕಾನ್ಶಿಯಸ್ ಆಗಿ ಇರಬೇಕು. ನೆಕ್ಸ್ಟ್ ಸೆಕೆಂಡ್ ಆಪ್ಷನ್ ಇದು ಆಗಿದ್ರೆ ಎ ಸರಿ ಇದೆ. ಸೆಕೆಂಡ್ ಏನ್ ಕೇಳಿದ್ದಾನೆ, they often put their lives in danger. So ಅವ್ರು ಮಾಡ್ತಿರೋ ಕೆಲಸ ತುಂಬಾ ಈಸಿನಾ? ಅಕಸ್ಮಾತ್ ಸ್ವಲ್ಪ ಬೆಂಕಿ ಹಚ್ಚ ಏನೋ ಹತ್ಕೊಂಡ್ರೆ ಅವ್ರ ಕ್ಲಾತ್ಸಿಗೆ ಅವರೇ ಸುಟ್ಟೋಗ್ತಾರೆ. ಸೊ ಅಂದ್ರೆ ಅವರು ಮಾಡ್ತಿರೋ ಕೆಲಸ ನಾನು ಹೇಳ್ದಂಗೆ ತುಂಬಾ ಡೇಂಜರ್ ಅಂತೆ, ರಿಸ್ಕ್ ಅಂತ ಹೇಳಿದ್ದೆ ನಾನು. ಸೊ ಇದು ಕೂಡ ಸರಿ ಇದೆ. Next, they never put their lives in danger. ನೋಡಿ ನೆಗೆಟಿವ್ ಆಗಿ ಬಳಸ್ತಾನೆ. ಸೊ ಅವ್ರು ಮಾಡೋ ಕೆಲಸ ಸಿ ಏನ್ ಕೇಳಿದಾನೆ, ಅವ್ರು ಮಾಡೋ ಕೆಲಸ ಏನಿಲ್ಲಂತೆ, ತುಂಬಾ ಡೇಂಜರ್ ಏನಿಲ್ಲ, ಸಿಲ್ಲಿ ಕೆಲಸ ಅಂತ ಹೇಳ್ತಿದ್ದಾರೆ. ಸೊ ಹಾಗಿದ್ರೆ ಇದೇನಾಗುತ್ತೆ, ತಪ್ಪಾಗುತ್ತೆ. ನೆಕ್ಸ್ಟ್ ಲಾಸ್ಟ್ ಒಂದು ನೋಡಿ, they are highly trained. ಹೌದು, ಸೊ ಬೆಂಕಿನ ಆರಿಸ್ಬೇಕಂದ್ರೆ ನಾವೆಲ್ಲ ಹೋಗಿ ಆರ್ಸಕ್ಕಾಗುತ್ತಾ? ಅದು ಏನು ಯಾವುದೋ ಒಂದು ಒಲೆ ಅಲ್ಲ, ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಹರ್ ಹರಡ್ಕೊಂಡು ಜ್ವಾಲಾಮುಖಿ ರೀತಿಲಿ ಹರಡ ಹರಿದಾಡುವಂತಹ ಸೊ ಬೆಂಕಿನ ನಾವು ಆರಿಸ್ಬೇಕು ಅಂದ್ರೆ ನಾವು ತುಂಬಾ ಅದಕ್ಕೆ ಒಂದು ವಿಧಾನ ಇರ್ತದೆ, ಅದಕ್ಕೆ ಒಂದು ಇಕ್ವಿಪ್ಮೆಂಟ್ಸ್ ಇರ್ತದೆ. ಆ ಆ ರೀತಿಲಿ ಅವ್ರು ಏನಾಗಿರ್ತಾರೆ, ಟ್ರೈನ್ ಅಪ್ ಆಗಿರ್ತಾರೆ. ಇದು ಸರಿಯಾಗುತ್ತೆ. ಇಲ್ಲ ಹಾಗಿದ್ರೆ ಆನ್ಸರ್ ಯಾವುದು ತಪ್ಪು? Answer C. ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ, ನೋಡೋಣ. ನೋಡಿ ಮತ್ತೆ ಅದ್ರ ಮೇಲೆ ಅವ್ರ ಅದ್ರ ಬಗ್ಗೆನೇ ಕ್ವಶನ್ ಕೇಳಿದ್ದಾನೆ, ಆ ವ್ಯಕ್ತಿ ಬಗ್ಗೆನೇ ಕ್ವಶನ್ಸ್ ಕೇಳಿದ್ದಾರೆ, ಆ ಆ ವಿಷಯದ ಬಗ್ಗೆನೇ ಕೇಳಿದ್ದಾರೆ. ಏನು, ಆ fire fighter has to prepare to extinguish a fire. Okay, so ಏನಂತೆ ಆ ಫೈರ್ ಫೈಟರ್ ಅವರೆಲ್ಲ ಪ್ರ ಅವ್ರದ್ದೇನು ಉದ್ದೇಶ ಆಗಿರುತ್ತೆ, ಅಷ್ಟು ರ್ಯಾಪಿಡ್ ಆಗಿ ಅಷ್ಟು ಫಾಸ್ಟಾಗಿ ಹೋಗ್ತಾರಲ್ಲ ಅಲ್ಲಿ ಸ್ಪಾಟಿಗೆ, ಯಾಕೆ? ಸೊ ಅಲ್ಲಿ ಹತ್ತಿರುವಂತಹ ಬೆಂಕಿನ ಸ್ಟಾಪ್ ಮಾಡಬೇಕು, ಮತ್ತೆ ಅಲ್ಲಿಂದ ಮತ್ತೆ ಆಗುವಂತಹ ಅನಾಹುತಗಳನ್ನ ತಪ್ಪಿಸ್ಬೇಕು ಅನ್ನೋ ಇಂಟೆನ್ಷನ್. ಆ fire fighter has to prepare to extinguish. ಕೆಲವು ಟೈಮ್ ಏನ್ ಮಾಡ್ತಾನೆ, ಸೆ ಇದು ಪ್ಯಾಸೇಜಲ್ಲಿ ಇಲ್ದಲ್ಲೇ ಇರುವಂಥ ಪದನ ಅವನು ಸಿನೋನಿಮ್ಸ್ ಆಗಿ ಸಮಾನಾರ್ಥಕವಾಗಿ ಸೇರಿಸ್ತಾನೆ, ಹೊಸ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಪದನ ಸೇರಿಸ್ತಾನೆ. ಇಲ್ಲಿ ಎಸ್ಟಿಂಗ್ವಿಶ್ ಅಂತ ಕೊಟ್ಟ. ಎಸ್ಟಿಂಗ್ವಿಶ್ ಅಂತಂದ್ರೆ ಏನು? Wipe out. So ಅದನ್ನ ಆರಿಸುವುದು, ನಂದಿಸುವುದು, ನಾಶ ಮಾಡೋದು ಅದನ್ನ. ಸೊ ಬೆಂಕಿನ ಮತ್ತೆ ಹರಡ್ದಂಗೆ ತಡೆಗಟ್ಟೋದು. ಆ fire fighter has to prepare to extinguish a fire. So ಅವನು ಎಷ್ಟು ಒಂದು ಗಂಟೆ ತಗಂತಾನೆ, ಅವನ ಉದ್ದೇಶ ಏನಾಗಿರುತ್ತೆ, ಯಾಕೆ ಅಷ್ಟು ಫಾಸ್ಟಾಗಿ ಹೋಗ್ತಾನೆ? ನಾನು ನಿಮಗೆ ಹೇಳಿದ್ದೆ ಅಲ್ಲ, ಎಂಫಸೈಸ್ ಮಾಡಿದೆ.
Within a minutes. So ಕೆಲವೇ ಮಿನಿಟ್ಸ್ಗಳಲ್ಲಿ ಏನಾಗಬೇಕು? ಆ ಅವಘಡನ ತಪ್ಪಿಸ್ಬೇಕು ಅಲ್ಲಿ. ಸೊ ಕಂಪ್ಲೀಟ್ ಆಗಿ ಜ್ವಾಲಾಮುಖಿಯಂತೆ ಸೊ ನಾ ಆರ್ತಿರುವಂತಹ ಬೆಂಕಿನ ಏನು ಮಾಡಬೇಕು? ಸ್ಟಾಪ್ ಮಾಡಬೇಕು. ಡೇಸ್ ಅಂತ ಕೇಳಿದ್ದಾನೆ. ಡೇಸ್ ಅಂತ ಬಿಟ್ಟರೆ ಏನು ಮಾಡುತ್ತೆ ಅದು? ಬೆಂಕಿ ನಿರಂತರವಾಗಿ ಹರ್ಕೊಂಡು ಹೋಗು ಹಸಿ ಆವರಿಸ್ತಾ ಹೋಗುತ್ತೆ, ಮತ್ತೆ ತುಂಬ ಡ್ಯಾಮೇಜು ಇಂಜುರಿ ಮಾಡುತ್ತೆ. ತಪ್ಪು, ಡೇಸ್ ತಪ್ಪು. ಅವರ್ಸ್ ಗಂಟೆಗಟ್ಟಲೆ ಮಾಡ್ತಾರೆ ಅವರು? ಇಲ್ಲ. ಸೊ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಮುಗಿಸ್ತಾರೆ. ವೀಕ್ಸು ಇನ್ನೂ ತಪ್ಪಾಗುತ್ತೆ. ಸೊ ಆ ಕಾರಣಕ್ಕೆ ಇಲ್ಲಿ ಸರಿ ಆನ್ಸರ್ ಯಾವುದು? ಮಿನಿಟ್ಸ್. ಅತಿ ಕ್ಷಿಪ್ರವಾಗಿ ಅವರು ಏನು ಮಾಡ್ತಾರೆ? ತಮ್ಮ ಕಾರ್ಯಾಚರಣೆನ ಮಾಡ್ತಾರೆ. ಇದು second question. Okay, next third questions. ಮತ್ತೆ ಮತ್ತೆ ಅವ್ರ ಮೇಲೆ ಕೇಳಿದ ನೋಡಿ, ನಾನು ನಿಮಗೆ ಹೇಳ್ದೆ ನೌನ್ಸ್ ಮೇಲೆ ಕೇಳ್ತಾನೆ, ತುಂಬಾ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಕೋಬೇಕು ಅಂತ. Fire fighters put their lives on the lines means. ನೋಡಿ ಇಲ್ಲಿ ಕೇಳಿದಾನೆ. ಸೊ ಈ ಒಂದು ಲೈನ್ ಕೇಳಿದಾನೆ, ಪ್ಯಾಸೇಜ್ ಅಲ್ಲಿ ಬಳಸಿರುವಂಥ ಪ್ಯಾಸೇಜ್ ಅಲ್ಲಿ ನಿಮಗೆ ಏನೇ ಕ್ವಶನ್ಸ್ ಕೇಳಿದ್ರು ಆ ಪ್ಯಾಸೇಜ್ ಮೇಲೆ ಕೇಳಬೇಕು, ಆ ಪ್ಯಾಸೇಜಲ್ಲಿ ಬಂದಿರುವಂಥ ವಿಷಯನೇ ಕೇಳಬೇಕು, ಆ ಪ್ಯಾಸೇಜಲ್ಲಿ ಇರುವಂತಹ ವಸ್ತು, ವ್ಯಕ್ತಿ, ಸ್ಥಳ ಅದ್ರ ಬಗ್ಗೆನೇ ಕೇಳಬೇಕು. ಇದು ಮಾತ್ರ ನೀವು ನಿಮ್ಮ ತಲೆಯಲ್ಲಿ ಇಟ್ಕೋಬೇಕು. So fire fighters puts their lives on the line means. ಹಾಗಿದ್ರೆ ಫೈರ್ ಫೈಟರ್ಸ್ಗಳು ಅವು ಈ ಈ ಒಂದು ಲೈನ್ ಬಳಸಿದ್ದಾರೆ ಪ್ಯಾಸೇಜ್, ಅದರ ಅರ್ಥ ಏನು ಅಂತ ಕೇಳಿದ್ದಾನೆ. They stand in the line, ಅದರ ಅರ್ಥ ಅವರೊಂದು ಲೈನ್ ಮಾಡ್ಕೊಂಡು ಸುಮ್ಮನೆ ಒಂದು ಕ್ಯೂ ಅಲ್ಲಿ ನಿಂತಿರ್ತಾರೆ ಆ ಸ್ಪಾಟಲ್ಲಿ ಅನ್ನೋದು. ಅಥವಾ they fight fire ಅಂದ್ರೆ ಬೆಂಕಿ ಜೊತೆ ಅವರು ಸೊ ಏನ್ ಮಾಡ್ತಾರೆ, ಯುದ್ಧ ಮಾಡಿ ಅದನ್ನ ಹೆಂಗಾರು ಮಾಡಿ ನಾಶಪಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. They put the lives in danger. ಅವ್ರು ಆಕ್ಚುಲಿ ಮಾಡ್ತಿರುವಂಥ ಕೆಲಸ ಅವ್ರ ಅವರೇ ಅವ್ರ ಲೈಫಲ್ಲಿ ಏನೋ ರಿಸ್ಕ್ ತಗೊಂಡು ಸೊ ಡೇಂಜರ್ ಝೋನಲ್ಲಿ, ಡೇಂಜರ್ ವರ್ಕಲ್ಲಿ ಹೋಗಿ ಏನು ಮಾಡ್ತಾರೆ ಅವರು, ಸೊ ಇದು ಮಾಡ್ತಾರೆ, ಫೈಟ್ ಮಾಡ್ತಾರೆ. So they connect the hose line to hydrant. So their lives on line ಅಂತಂದ್ರೆ ಮೀನಿಂಗ್ ಯಾವುದು? ಈ ಇಷ್ಟು ಕೂಡ ಯಾವುದ್ರಲ್ಲಿದೆ? ಪ್ಯಾಸೇಜಲ್ಲಿದೆ. ಬಟ್ ನೀವು ಥಿಂಕ್ ಮಾಡಬೇಕು ಇದೇನು ಅರ್ಥ ಕೊಡ್ತಿದೆ ಅನ್ನೋದು. ಸೊ ಅದರ ಅರ್ಥ ಏನು? They put their lives in danger ಅಂತ ಅರ್ಥ ಅದು, ಆಯ್ತಾ? So they put their lives in danger. So ಈ ಸಿಮಿಲರ್ ಆಗಿರುವಂಥ ಆಪ್ಷನ್ಸೇ ಕೊಡ್ತಾನೆ ಇಲ್ಲಿ ನೋಡಿ. They fight fire. So ಸುಮ್ಮನೆ ಬೆಂಕಿ ಅಷ್ಟು ದೂರ ಏನೋ ಆವರಿಸ್ತಿದೆ, ಏನೋ ಜ್ವಾಲಾಮುಖಿ ಅಂತ ಹರಡ್ತಿದೆ, ನಾವು ಇಲ್ಲಿ ನಿಂತ್ಕೊಂಡು ಪೈಪಲ್ಲಿ ನೀರು ಹಾಕೋದು ಅಷ್ಟೇನಾ? ಇಲ್ಲ. ಸೊ ಅವ್ರು ತುಂಬ ಹತ್ರ ಹೋಗ್ತಾರೆ, ಈವನ್ ಬೆಂಕಿನ ಎಷ್ಟು ಸಾಧ್ಯ ಅವ್ರು ಕಾಲಿಂದ ಎಲ್ಲ ತುಳಿದು ಇದು ಮಾಡ್ತಾರೆ. ಸೊ ತುಂಬ ಎಕ್ವಿಪ್ಮೆಂಟ್ಸ್ನ ಬಳಸ್ತಾರೆ, ಅಂದರೆ ಅವ್ರು ತುಂಬ ರಿಸ್ಕ್ ಜಾಬ್ನ ಮಾಡ್ತಿದ್ದಾರೆ ಅನ್ನೋದು. ನೆಕ್ಸ್ಟ್ ನೋಡಿ, to operate manually means, manual ಅನ್ನೋ ಪದದ್ದು ಅರ್ಥ ಕೇಳಿದ್ದಾನೆ. ನಾನು ನಿಮಗೆ ಹೇಳಿದ್ದೀನಿ, ಅವರು ಕೆಲವರು ಏನೋ ಇಕ್ವಿಪ್ಮೆಂಟ್ಸ್ ತಗೊಂಡು ಅದೇನು ಹೋಸ್ ಲೈನ್ನ ತಗೊಂಡೋಗಿ ಬೆಂಕಿನ ಆರಿಸೋ ಅಂತ ಪ್ರಯತ್ನ ಮಾಡಿದ್ರೆ, ಇನ್ನೂ ಕೆಲವರು ಟೀಮ್ ಮಾಡ್ಕೊಂಡೋಗಿ ಆ ವಾಟರ್ ಟ್ಯಾಂಕ್ ಹತ್ರ ತುಂಬ ಪ್ರೆಷರಾಗಿ ನೀರು ಬರಲಿ ಅನ್ ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ ಅವರು, ಮ್ಯಾನ್ಯುವಲ್ ವರ್ಕ್ ಮಾಡ್ತಾರೆ, ಯಾವುದೇ ಇಕ್ವಿಪ್ಮೆಂಟ್ ಮಿಷನ್ಸ್ ಇಲ್ದಲೇ ವರ್ಕ್ ಮಾಡ್ತಾರೆ. ಅದರ ಅರ್ಥ ಏನದು? ಸೊ ಮ್ಯಾನ್ಯುವಲಿ ಅಂತಂದ್ರೆ ಏನು? ಮೇಕ್ ಅ ಮ್ಯಾನ್ ವರ್ಕ್ ಅಂತನಾ? ತಪ್ಪು. ಯೂಸ್ ಅ ಮಿಷಿನ್ ಅಂತನಾ? ಇಲ್ಲ, ಮಿಷಿನ್ ಇಲ್ದಲೇ ಕೆಲಸ ಮಾಡೋದು. ವರ್ಕ್ ವಿತ್ their hands, ಅವ್ರು ಬೇರು ಅವರೇ ಸ್ವತಃ ಕೈಯಿಂದನೇ ಅವ್ರ ಕೈಯಿಂದನೇ ಗೋ ಸೊ ಹೇಳಕ್ಕಾಗಲ್ಲ. ಸೊ ಕೈಯಿಂದ ಕೆಲಸ ಮಾಡ್ಬೇಕಾದ್ರೆ ಕೈಗೂ ಬೆಂಕಿ ಹತ್ ಹತ್ಕೋಬೋದು. ಸೊ ಆ ಥರ ರಿಸ್ಕು ಇರ್ತದೆ. ಸೊ ಇದು ಸರಿಯಾಗುತ್ತೆ ಆನ್ಸರು.
So next last last question ಇದ್ರ ಮೇಲೆ, the word occur means. Occur ಅನ್ನೋ ಪದನ ನೋಡಿ, ಪ್ಯಾಸೇಜಲ್ಲಿ ಕೇಳಿರುವಂಥದ್ರ ಮೇಲೆ ನಿಮಗೆ ಏನು ಮಾಡ್ತಾನೆ, ಕ್ವಶನ್ನ ಕೇಳ್ತಾನೆ, ನೀವು ತುಂಬ ಇಂಪಾರ್ಟೆಂಟಾಗಿ ಆನ್ಸರ್ ಮಾಡಬೇಕು. ಅಕರ್ ಅಂದರೆ ಏನು? ಅಕರ್ ಅಂತಂದರೆ ಸಂಭವಿಸು, ಹ್ಯಾಪನ್ ಅಂತ. ಸೊ ಇಲ್ಲೇ ಕೊಟ್ಟಿದ್ದಾನೆ ಅಪ್ಪನ್ ಏನು ಅಕರ್ ಅಂದರೆ ಹ್ಯಾಪನ್ ಅಂತ. ಸಿಮಿಲರ್ ವರ್ಡ್ಸ್ಗಳನ್ನು ನೀವು ಏನು ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಸೊ ಇದಾದಮೇಲೆ ನೀವೇನು ಮಾಡಬೇಕು, ಪ್ರತಿ ವರ್ಡ್ನ ಪ್ರತಿ ಸೆಂಟೆನ್ಸ್ನ ತುಂಬ ಡೆಪ್ತಾಗಿ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ದಲೆ ನೀವು ಯಾವುದೇ ಕ್ವಶನ್ಸ್ಗಳನ್ನ ಸಾಲ್ವ್ ಮಾಡೋಕ್ಕಾಗಲ್ಲ. ಸೊ ಹೀಗೆ ನಾವು ನಿರಂತರ ವಿಡಿಯೋ ಮಾಡ್ತಿರ್ತೀವಿ. ಸೊ ನಿಮಗೆಲ್ಲ ಒಂದು ಒಳ್ಳೆ ಓರಿಯೆಂಟೇಷನ್ ಕೊಡ್ತೀವಿ. ಸಾಧ್ಯವಾದಷ್ಟು ನೀವು ಕೋರ್ಸ್ನ ತಗೊಳ್ಳಿಕ್ಕೆ ಟ್ರೈ ಮಾಡಿ, ಯಾಕಂದರೆ ನಿಮಗೆ ಇಲ್ಲಿ ತುಂಬ ಕಂಪ್ಲೀಟಾಗಿ ನಂತರನೇ ಬಂದು ತುಂಬ ಜನ ಟೀಚರ್ಸ್ಗಳು ನಿಮಗೆ ಏನು ಮಾಡ್ತಾರೆ, ಪಾಠ ಮಾಡ್ತಾರೆ. ನೀವು ಈಸಿಯಾಗಿ ಎಕ್ಸಾಮ್ನ ಕ್ಲಿಯರ್ ಮಾಡ್ಬೋದು. ಕೂಪನ್ ಇರ್ತದೆ. ಯಾರೆಲ್ಲ ಪೇರೆಂಟ್ಸ್ಗಳು ತಮ್ಮ ಮಕ್ಕಳನ್ನ ನವೋದಯ ಎಕ್ಸಾಮ್ನ ಕ್ಲಿಯರ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರಾ, ಸೊ ಈ ಕೂಪನ್ನ ಬಳಸ್ಕೊಂಡು ಫಿಫ್ಟಿ ಪರ್ಸೆಂಟ್ ಏನು ಮಾಡ್ಕೋಬೋದು ನೀವು, ಸೊ ರಿಯಾಯಿತಿ ಪಡ್ಕೊಂಡು ಕ್ಲಾಸ್ನ ಈ ಕೋರ್ಸ್ನ ಪರ್ಚೇಸ್ ಮಾಡಿ ನಿಮ್ಮ ಮಕ್ಕಳನ್ನ ಟ್ರೈನ್ ಅಪ್ ಮಾಡ್ಬೋದು. ನಮಸ್ತೆ, thank you ಎಲ್ಲರೂ.